ಬರ್ಲಿ, ಏನೇ ಬರ್ಲಿ, ನಮ್ಮ ಜಾತಿ, ನಮ್ಮ ಜಾತಿ, ನಮ್ಮ ಮತ, ನಮ್ಮ ಕುಲ, ಏನೇ ಬರ್ಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ.
ಸರ್ಕಾರ ರಾಜ್ಯ ನೌಕರರ ಸಂಘದ ನೇತೃತ್ವದಲ್ಲಿ ದುಷ್ಟ ಶಕ್ತಿಗಳು ಮತ್ತು ಒಂದು ಸ್ವಹಿತಾಸಕ್ತಿಯಿಂದ ಅನೇಕ ಸಂಘಟನೆಗಳ ಹೆಸರುಗಳನ್ನು ಹೇಳಿಕೊಂಡು ವೈಯಕ್ತಿಕವಾಗಿ ಮತ್ತು ಅವರ ಒಂದು ಗುಂಪಿಗಾಗಿ ಸಾಕಷ್ಟು ನಮ್ಮ ಸರ್ಕಾರಿ ಯಂತ್ರ, ನಾವೆಲ್ಲ ಇವತ್ತೆಲ್ಲ ಹೇಳ್ತಾ ಇದ್ದಾರೆ ಸರ್ಕಾರಿ ನೌಕರರು ಒಂದು ಸರ್ಕಾರಿ ಆಡಳಿತ ಯಂತ್ರ ಇದ್ದಂಗೆ. ಆದ್ರೆ ಅಂತ ಆಡಳಿತ ಯಂತ್ರಕ್ಕೆ ಅವರು ಒಂದು ಚ್ಯುತಿಯನ್ನು ತಂದಿದ್ದಾರೆ ಮತ್ತು ಅವಮಾನ ಮಾಡಿದ್ದಾರೆ ಮತ್ತು ನಿರಂತರ ಕಿರುಕುಳ ನೀಡಿದ್ದಾರೆ. ಎಲ್ಲರಿಗೂ ಅರ್ಥ ಆಗಬೇಕು, ಯಾರು ವೈಯಕ್ತಿಕವಾಗಿ ತಮ್ಮ ಹಿತಾಸಕ್ತಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಎಲ್ಲರಿಗೂ.
ಜೋರಾಗಿ ಏನೇ ಬರಲಿ ಕರ್ನಾಟಕ ರಾಜ್ಯ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ನೌಕರ ಸಂಘಕ್ಕೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಎಲ್ಲರೂ ಹೇಳ್ರಿ, ಎಲ್ಲ ಜೋರಾಗಿ ಹೇಳ್ಬೇಕು. ನೋಡಾಕ ಸಾವಿರಾರು ಜನ ಅದಿರಿ, ಜೋರಾಗಿ ಹೇಳ್ರಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ.
ಶಿಕ್ಷಣ ಸಂಘಟನೆ ಹೋರಾಟ ಅಂತಕ್ಕಂಥ ಸಂದೇಶವನ್ನ ಕೊಟ್ಟರು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ ನಿಂದ ನಾವು ಹೋರಾಟವನ್ನ ಪ್ರಾರಂಭಿಸ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಅದಕ್ಕೆ PDO ಅಂತ ಕರೀತಾರೆ. PDO ಅಂದ್ರೆ ಪೀಡೆ, ದುಃಖ, ಒತ್ತಡದ ಒಟ್ಟು ಸಂಗಮನೇ PDO. ಅಂತ ನೌಕರ ಸಂಘದ ಅಧ್ಯಕ್ಷರಾಗಿರುವ ಪಾರೇರವರು ನಮಗೆಲ್ಲ ಧಾರೆಯನ್ನು ಎರಿಲಿಕ್ಕೆ ಬಂದಿದ್ದಾರೆ ತಮ್ಮ ಅನುಭವವನ್ನ. ದಯವಿಟ್ಟು ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದಾನೆ. ಪಾರೆ ಸರ್, ವೇದಿಕೆ ನಿಮ್ಮದು. ಶಿಶಿ ದಲಿತ ಪರ ಚಿಂತಕರು, ಹುಟ್ಟು ಹೋರಾಟಗಾರರು, ex-DP member, ಅವ್ರು ಯಾವತ್ತೂ ಕೂಡ ಜಾತಿಯನ್ನ ಸ್ವಂತಕ್ಕೆ ಬಳಸ್ಕೊಳ್ಳಿಲ್ಲ. ನೀತಿಯುತವಾಗಿ ಬದುಕಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಕೊರಳ ಧ್ವನಿಯಾಗಿರ್ತಕ್ಕ
ಅಧಿಪತಿಯಾಗಿರ್ತಕ್ಕಂಥ ಸಿದ್ದೇಶ್ವರ ಪಾದರವಂದಗಳಲ್ಲಿ ಪಡಮಟ್ಟು ಕರ್ನಾಟಕ ಸರ್ಕಾರ ನೌಕರರ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸಿರ್ತಕ್ಕಂಥ ಒಂದು.
ಗ್ರಾಮೀಣ ಕೊಡ್ತೇನೆ ಬಸವರಾಜ್ ಸರ್, ನೆಕ್ಸ್ಟ್ ಪ್ಲೀಸ್. ಗ್ರಾಮೀಣ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವ ಸಹೋದರಿ ಪ್ರಮೋದಿನಿ ಬಳೋಲ್ಮಟ್ಟಿ ಮೇಡಮ್ ರವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡ್ಲಿಕ್ಕೆ ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ತೇನೆ.
ಆದಂಥ ಅನ್ಯಾಯವನ್ನ ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಪಂಚಾಯತ್ನ DS1 ಅವರ ನೇತೃತ್ವದಲ್ಲಿ ಈ ಕಾರ್ಯವನ್ನ ಹಮ್ಮಿಕೊಳ್ಳಲಾಗಿದೆ. ಖಂಡಿತ ಇದನ್ನ ಪ್ರತಿಯೊಂದು ಶಿಕ್ಷಕ ವರ್ಗದಿಂದ ಹಿಡ್ಕೊಂಡು ನೌಕರರ ಕೊಟ್ಟ ಕೊನೆಯ ವರ್ಗದಿಂದ ಹಿಡ್ಕೊಂಡು ಕ್ಲಾಸ್ 1 ತನಕ ಮಾಡಬೇಕಾದಂತ ಅನಿವಾರ್ಯತೆನೇ ಇದೆ. ನಾವು ನೌಕರಿಯನ್ನು ಮಾಡುವ ಹೊತ್ನಾಗ ಪ್ರತಿಯೊಂದು ಹಂತದಲ್ಲೂ ಅನಾವಶ್ಯಕವಾಗಿ ಆ ಕಚೇರಿಗೆ ಅಲ್ದು ಕಾಟವನ್ನು ಕೊಡ್ತಕ್ಕಂಥ ಕೆಲವೊಂದು ಶಕ್ತಿಗಳು ನಮ್ಮ ಹಿಂದೆ ಕಾಟವನ್ನು ಕೊಡ್ತಾ ಇದ್ದಾವೆ. ನಾವೇನು ಕೆಲಸ ಮಾಡ್ಲಿಕ್ಕೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡ್ತಕ್ಕಂಥ ನೌಕರದವರು ಸಾಕಷ್ಟು ಇದ್ದಾರೆ. ಬಹಳ ಆತ್ಮತೃಪ್ತಿಯಿಂದ ಮಾಡ್ತಕ್ಕಂಥ ನೌಕರ ವರ್ಗದವರು ಇದ್ದಾರೆ. ಅವ್ರಿಗೆ ವಿವಿಧ ಹಂತಗಳಲ್ಲಿ ಇಂಥ ಆತಂಕಗಳು ಅಡ್ಡಿ ಆಗ್ತಾ ಇದ್ದಾವೆ ಆ ನೌಕರಿಯನ್ನು ಮಾಡೋ ಸಲುವಾಗಿ. ಅದಕ್ಕೆ ತಾವೇನು ಇವತ್ತು DH ಅವರು ಇದ್ದಾರೆ, ಹಾಗೇನೆ ವಿವಿಧ ಹಂತದ ಜಿಲ್ಲಾ ನೌಕರ ವರ್ಗದಿಂದ ಹಿಡ್ಕೊಂಡು ನಮ್ಮ ಶಿಕ್ಷಕ ವರ್ಗದ ಕೂಡ ಇಲ್ಲಿದ್ದಾರೆ. ಅವರೆಲ್ಲರಿಗೂ ಯಾವುದೋ ಹಂತದೊಳಗ ಏನೋ ಅನ್ಯಾಯ ಆದ್ರೆ ಇವತ್ತೇನು ನಮ್ಮ ಅಧಿಕಾರಿ ವರ್ಗಕ್ಕ ಆತಂಕ ಉಂಟಾಗ್ಯದ ಅನ್ನೋದನ್ನ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಎಲ್ಲರೂ ಬೀದಿಗೆ ಇಳಿದಿದ್ವಿ. ಹಾಗೆ ಯಾವುದೇ ಹಂತದ ವರ್ಗದವ್ರಿಗೂ ಆದ್ರೂ ಕೂಡ ಇದೇ ಮಟ್ಟದೊಳಗ ಎಲ್ಲರ ಸಹಕಾರದೊಂದಿಗೆ ಅದನ್ನ ಪ್ರತಿಭಟನೆ ಮಾಡತಕ್ಕಂತ ಕಾರ್ಯವನ್ನ ಎಲ್ಲರೂ ಹಮ್ಮಿಕೊಳ್ಬೇಕಾಗಿದೆ. ಖಂಡಿತ ನಮ್ಮ ಶಿಕ್ಷಣ ಇಲಾಖೆಯಿಂದ ಇದಕ್ಕೆ ಸಂಪೂರ್ಣವಾದ ಬೆಂಬಲವನ್ನ ಕೊಡ್ತಾ ಇದ್ದೇವೆ. ಸಾಕಷ್ಟು ನಮ್ಮ DDP ಅವರಿಂದ ಹಿಡ್ಕೊಂಡು ಹಾಗೇನೆ ನಮ್ಮ ಶಿಕ್ಷಕ ವರ್ಗ ಎಲ್ಲರೂ ತಮಗೆ ಸಾಥ್ ಇದ್ದೇವೆ. ಖಂಡಿತ ಮುಂದಿನ ಹಂತದಲ್ಲಿ ತಮ್ಮ ಜೊತೆಗೆ ಇರ್ತೇವೆ ಅಂತ ಹೇಳ್ತಾ ನನ್ನ ಅವಕಾಶ.
ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ನಾ ಸುನಂದ ನಾಯಕ್ ಮಾತಾಡೋದು. ನಮಗೆ ನಿನ್ನೆ ರಾತ್ರಿ ಮೆಸೇಜ್ ಇತ್ತು, ನೀವೆಲ್ಲ ಸರ್ಕಾರಿ ನೌಕರರು ಏನೋ ಒಂದು ಹೋರಾಟ ಮಾಡ್ತೀರಂತ. ನಮಗೂ ಕೂಡ ಖುಷಿ ಇದೆ. ಯಾಕಂದ್ರ ಸರ್ಕಾರ ಅಧೀನದಲ್ಲಿ ಸ್ಕೀಮ್ ವರ್ಕರ್ ಇರ್ಲಿ, ಸರ್ಕಾರಿ ನೌಕರರು ಇರ್ಲಿ, ಎಲ್ಲಾರು ನಮ್ದು ಒಂದು ಹೋರಾಟ ಮಾಡೋದು ನಮ್ದು ಕರ್ತವ್ಯ ಅದ, ಹಕ್ಕದ. ಅದಕ್ಕಂತೇಳಿ ತಮ್ಗೆಲ್ಲರಿಗೆ ಸರ್ಕಾರಿ ನೌಕರರಿಗೆ ನಾವು ಬೆಂಬಲ ಕೊಡ್ಬೇಕಂತೇಳಿ ನಮ್ಮ ಹೆಣ್ಮಕ್ಳು ಅಂಗನವಾಡಿ ವರ್ಕರ್ಸು, ಹೆಲ್ಪರ್ಸು ಎಲ್ಲಾರು ತಮಗೆ ಬೆಂಬಲ ಕೊಡ್ಬೇಕಂತೇಳಿ ಬಂದಾರ, ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಇದೇ ರೀತಿ ನಾವು ನಮ್ಮ ಸರ್ಕಾರದಲ್ಲಿ ಹಕ್ಕಿಗಾಗಿ ಹೋರಾಟ ಮಾಡಿದ್ರ ಒಂದಿನ ನಾವು ಎಲ್ಲ ಪಡೆದುಕೊಳ್ತೀವಿ. ಕೆಲವೊಂದು ಆಗ್ತಾವು, ಕೆಲವೊಂದು ಆಗುದಿಲ್ಲ. ಆದ್ರ ಅಂಬೇಡ್ಕರ್ ಅವ್ರು ಹೇಳದಂತೆ ನಮ್ಮ ಹೋರಾಟ ಒಂದು ಹಕ್ಕು. ನಾವು ಯಾರ ಮನಿನೂ ಹೊಡಿಲಿಕ್ಕೆ ಹೋಗಿಲ್ಲ, ಯಾರ ರೋಡ್ ಬಂದನು ಮಾಡ್ಲಿಕ್ಕೆ ಹೋಗಿಲ್ಲ, ಯಾರಿಗೂ ಅನ್ಯಾಯ ಮಾಡಲ್ಲ. ನಮ್ಮ ಜೀವನಕ್ಕಾಗಿ, ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡೀವಿ. ಅದ್ರ ಸಂಬಂಧ ನಾವೇನದ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಯಾವತ್ತೂ ನಿಮ್ಮ ಬೆಂಬಲ ಇರ್ತೀವಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳು.
ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಘಟಕ ರಾತ್ರಿ 9 ಗಂಟೆವರೆಗೆ ಅವರ ಕಚೇರಿಯ ಬೀಗವನ್ನ ಹಾಕಿ ಅವರಿಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನ ಹಿಂತಕೊಳ್ಳಿಲ್ಲ. ಇವತ್ತಿನ ದಿವಸ ಅಂತ ಅಧಿಕಾರಿಗಳು ನಮ್ಮ ಯಾವುದೇ ಹೋರಾಟ ಇರಲಿ ಪ್ರತಿಯೊಂದು ಹಂತದಲ್ಲಿ ಅತ್ಯಂತ ಅತ್ಯಂತ ಪಾರದರ್ಶಕವಾಗಿ ಕೆಲಸವನ್ನ ಮಾಡಿ, ಈಗ ನೋಡ್ರಿ ಎಷ್ಟು ನಗರ ಸುಂದರವಾಗಿದೆ. ಅದಕ್ಕೆ ಕಾರಣೀಕರ್ತರು, ಕರ್ತೃತ್ವ ಶಕ್ತಿ ಎಲ್ಲ ನಮ್ಮ ಗೌರವಾನ್ವಿತ ಸಚಿವರು, ಶಾಸಕರ ಬೆಂಬಲ ಎಲ್ಲ ಇದ್ರೂ ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಶಕ್ತಿ ಅಧಿಕಾರಿಗಳು ಇರ್ಬೇಕಾಗ್ತದೆ. ಅಂತ ಅಧಿಕಾರಿಗಳು ನಮ್ಮ ಒಟ್ಟಿಗಿದ್ದಾರೆ. ಅವರು ಕೂಡ ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡ್ಲಿಕ್ಕೆ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಪಂಚಾಯತಿಗಳಲ್ಲಿ, ಜಿಲ್ಲಾ ಪಂಚಾಯತಿಗಳಲ್ಲಿ, ತಾಲೂಕು ಪಂಚಾಯತಿಗಳಲ್ಲಿ ಎಲ್ಲ ಹಂತಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಆದರೆ ನಾವು ಯಾವ ರೀತಿ ಯಾವ ಮಟ್ಟದಲ್ಲಿ ನಮ್ಮನ್ನು ನಾವು ಕಳ್ಕೊಂಡು ಇವತ್ತು ಕೆಲಸ ನಿರ್ವಹಿಸ್ತಾ ಇದೆ ಅಂದ್ರೆ ಅದು ನಮ್ಗೆ ಹೇಳಕ್ಕೆ ನಮಗೆ ಬಹಳ ದುಃಖ ಇರ್ತಕ್ಕಂಥ ಸಂಗತಿ ಇದೆ. ಇವತ್ತು ಎಲ್ಲಿಯಪ್ಪ ಅಂತಂದ್ರೆ ಗ್ರಾಮ ಪಂಚಾಯತಿ ಕೆಲಸ ನಿರ್ವಹಿಸಿದ ಸಂದರ್ಭದಾಗ ಯಾರು ಅನ್ಯತೆ ಭಾವಿಸಬೇಡ್ರಿ ಸ್ನೇಹಿತರೆ. ನಾವು ಯಾವ ಒಬ್ಬ ವ್ಯಕ್ತಿ ವಿರುದ್ಧ ಅಲ್ಲ, ಯಾವ ಒಂದು ಸಂಘಟನೆ ವಿರುದ್ಧವಲ್ಲ, ಯಾವ ಒಂದು ಸಮುದಾಯದ ವಿರುದ್ಧ ನಮ್ಮ ಹೋರಾಟವಲ್ಲ. ಇಡೀ ಒಂದು ಸರ್ಕಾರಿ ನೌಕರರ ಸಂಘದ ಒಂದು ಬೇಡಿಕೆ, ಒಂದು ಅವರೆಲ್ಲ ನಿರರ್ಗಳವಾಗಿ ಕೆಲಸ ಮಾಡೋದಕ್ಕೆ ಒಂದಿಷ್ಟು ವಾತಾವರಣ ಸೃಷ್ಟಿ ಮಾಡೋದಕ್ಕೆ ನಮ್ಮದು ಒಂದು ಕೂಗು ಇದೆ ವಿನಃ ಯಾವುದೇ ವ್ಯಕ್ತಿ ಸಮುದಾಯದ ವಿರುದ್ಧವಲ್ಲ. ನಾವು ಗ್ರಾಮ ಪಂಚಾಯತ್ಗಳಲ್ಲಿ ಕೆಲಸ ಮಾಡ್ತೀವಿ. ದಿನನಿತ್ಯ ನಮಗೆ ಕೆಲಸ ಮಾಡ್ತಕ್ಕ ಚುನಾಯಿತ ಪ್ರತಿನಿಧಿಗಳನ್ನ ಒಳಗೊಂಡು ಚುನಾಯಿತ ಪ್ರತಿನಿಧಿಗಳನ್ನ ಮನವೊಲಿಸಿಕೊಂಡು ಕೆಲಸ ಮಾಡ್ತಾ ಇದೀವಿ. ಅದರ ಜೊತೆಗೆ ಆ ಸಂಘ ಸಂಸ್ಥೆಗಳನ್ನ ನಾವು ಒಂದಷ್ಟು ಮನವೊಲಿಸಿಕೊಂಡು ಕೆಲಸ ಮಾಡ್ತಾ ಇದೀವಿ. ಆ ಸಂದರ್ಭದಲ್ಲಿ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲದೆ ಇರತಕ್ಕಂಥದ್ದನ್ನ ಮಾಹಿತಿ ಹಕ್ಕು ಕಾರ್ಯಕರ್ತರಂತಕ್ಕಂಥ ಹೇಳ್ಕೊಂಡ್ಬಿಟ್ಟು ಇವತ್ತು ಗ್ರಾಮ ಪಂಚಾಯತ್ ಅತ್ಯಂತ ಕೀಳುಮಟ್ಟವಾಗಿ ಕಿರುಕುಳನ್ನು ನೀಡಿ ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗುವುದಕ್ಕೆ ತಾವು ಎಲ್ಲ ರೀತಿಯ ಪ್ರಚೋದನೆಯನ್ನ ಮಾಡ್ತಾ ಇದ್ದೀರಿ. ಸೊ ಇದನ್ನ ನಿಲ್ಬೇಕು. ಒಂದು ವೇಳೆ ಒಂದು ಹಂತ ಇರುತ್ತೆ, ನಾವು ಸಹಿಸ್ಕೊಳ್ತೀವಿ, ಅರಿಗೊಳಿಸ್ಕೊಳ್ತೀವಿ, ನಾವು ನಿಮ್ಮನ್ನೆಲ್ಲರೂ ನಾವು ಸಪೋರ್ಟ್ ಕೂಡ ಮಾಡ್ತೀವಿ. ಆದರೆ ನಮ್ಮ ಜೀವ, ನಮ್ಮ ಆತ್ಮಸ್ಥೈರ್ಯ ಒಂದು ಧಕ್ಕೆ ಬಂದಿರತಕ್ಕಂಥ ಸಂದರ್ಭದಾಗ ಕೂಡ ನಾವು ಕೂಡ ಅದೇ ಮಹಾನ್ ಡಾಕ್ಟರ್ BR Ambedkar ಅವರು ಒಂದು ಮಾತು ಹೇಳ್ತಾರೆ ಸ್ನೇಹಿತರೆ, ಯಾವುದೇ ಒಬ್ಬ ವ್ಯಕ್ತಿ ಕೂಡ ಆತ್ಮ ಗೌರವಕ್ಕೆ ಧಕ್ಕೆ ಆಯ್ತು ಅಂದ್ರೆ ಅದನ್ನ ವಿರೋಧಿಸ್ತಕ್ಕಂಥ ಒಂದು ಗುಣವನ್ನ ಇರ್ಲಿಲ್ಲಪ್ಪ ಅಂತಂದ್ರೆ ಅದಕ್ಕೆ ನಾವು ಎಲ್ಲೋ ಒಂದ್ ಕಡೆ ನಾವು ಇನ್ನೊಂದಿಷ್ಟು ನಮ್ಮ ಸಾಂಸ್ಕೃತಿಕವಾಗಿ ಅಧಪತನಕ್ಕೆ ಹೋಗುವುದಕ್ಕೆ ಒಂದು ಎಡೆ ಮಾಡಿ ಕೊಟ್ಟಂಗ ಆಗುತ್ತೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಗ್ರಾಮ ಪಂಚಾಯತ್ಗಳಲ್ಲಿ ಇವತ್ತು ಬಹಳ ಕೀಳು ಮಟ್ಟದಾಗಿ ನಾವು ಕೆಲಸ ನಿರ್ವಹಿಸ್ತೇವೆ. ಅದೇ ರೀತಿಯಾಗಿ ತಾಲೂಕು ಪಂಚಾಯತಿ ತಾಲೂಕು ಮಟ್ಟದ ಅಧಿಕಾರಿಗಳ ಪರಿಸ್ಥಿತಿನೂ ಕೂಡ ಅಂತದೇನು ಹೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಇಲ್ಲ ಇವತ್ತು. ಹಾಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ನಿರರ್ಗಳವಾಗಿ ಅವರು ಕೆಲಸ ಮಾಡ್ತಕ್ಕಂಥ ವಾತಾವರಣ ಇಲ್ಲ. ಯಾಕೆಪ್ಪ ಅಂತಂದ್ರೆ ಸ್ನೇಹಿತರು, ಯಾವುದೋ ಒಂದು ಹುಟ್ಟು ಆಕಸ್ಮಿಕ ಇದೆ, ಆದ್ರೆ ಸಾವು ಮಾತ್ರ ಖಂಡಿತ ಇದೆ ಅಂತಕ್ಕಂಥದ್ದು ನಮಗೂ ಕೂಡ ಅರಿವಿದೆ, ಎಲ್ಲ ಸಾರ್ವಜನಿಕ ವಲಯ ಕೂಡ ಅರಿವು ಇದೆ ಅಂತಕ್ಕಂಥದ್ದನ್ನ. ಆದ್ರೆ ಹುಟ್ಟು ಮತ್ತು ಸಾವು ಮಧ್ಯೆ ಇವೆರಡರ ಮಧ್ಯಗಳಲ್ಲಿ ನಮಗೊಂದು ಅವಕಾಶ ಸಿಕ್ಕಿದೆ. ಆ ಅವಕಾಶನ ಸದುಪಯೋಗಪಡಿಸಿಕೊಂಡು ಸಮಾಜಮುಖಿಯಾಗಿ ನಾವು ಕೆಲಸ ಮಾಡ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಒಳ್ಳೆ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಮ್ದು ಒಂದು ಮನಸ್ಸಿದೆ. ಆ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಆ ಮನಸ್ಸಿಗೆ ತಮ್ಮ ಸಹಕಾರ ಇರ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗ್ಲಿ, ತಾಲೂಕು ಮಟ್ಟದ ಅಧಿಕಾರಿಗಳಾಗಲಿ, ಗ್ರಾಮ ಮಟ್ಟದ ಅಧಿಕಾರಿಗಳಾಗಲಿ, ಎಲ್ಲ ವೃಂದ ಅಧಿಕಾರಿಗಳು, ಎಲ್ಲ ಏನು 30, 32 ಇಲಾಖೆಗಳ ಅಧಿಕಾರಿ ಮತ್ತು ನೌಕರರು ಸಿಬ್ಬಂದಿ ಹೇಳಿದ್ರಲ್ಲ, ಆ ಎಲ್ಲ ಸಿಬ್ಬಂದಿಗಳಿಗೆ ಒಂದು ನಿರರ್ಗಳವಾಗಿ ಕೆಲಸ ಮಾಡೋದಕ್ಕೆ ಅವಕಾಶನ ಕೊಡಬೇಕು. ಆದ್ರೆ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಗಳನ್ನ ಮುಂದಿನ ದಿನಮಾನಗಳಲ್ಲಿ ಬರಬಾರ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಾಗ ಹೇಳಿ ನಾವೆಲ್ಲರೂ ಒಟ್ಟಾಗಿದ್ದೀವಿ. ನಾವೆಲ್ಲರೂ ಸರ್ಕಾರಿ ನೌಕರರು. ಸರ್ಕಾರಿ ನೌಕರಂದ್ರೆ ನಮ್ದೊಂದು ಧರ್ಮ ಇದೆ, ಸರ್ಕಾರಿ ನೌಕರರ ಧರ್ಮ.
ಅವ್ರಿಗೆ ನಾನು ಮನವಿಯನ್ನ ಮಾಡಿದ್ದೇನೆ, ಎಮರ್ಜೆನ್ಸಿ ವಾರ್ಡ್ ಕೂಡ ನಾವು ಬಂದ್ ಮಾಡ್ಲಿಕ್ಕೆ ಸಿದ್ಧರಾಗೋಣ ಸರ್ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದೇನೆ. ಈ ಹೋರಾಟ ಒಂದು ವೇಳೆ ಯಶಸ್ವಿ ಆಗದೇ ಇದ್ದಲ್ಲಿ ಮುಂಬರುವ ದಿನಗಳಲ್ಲಿ ನಾವು ಬೀದಿಗಿಳಿದು ಎಲ್ಲಾ ಕಚೇರಿಗಳನ್ನ ಬಂದ್ ಮಾಡಿ ಹೋರಾಟ ಕೂಡ ಮಾಡ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ,
ಸರ್ಕಾರ ರಾಜ್ಯ ನೌಕರರ ಸಂಘದ ನೇತೃತ್ವದಲ್ಲಿ ದುಷ್ಟ ಶಕ್ತಿಗಳು ಮತ್ತು ಒಂದು ಸ್ವಹಿತಾಸಕ್ತಿಯಿಂದ ಅನೇಕ ಸಂಘಟನೆಗಳ ಹೆಸರುಗಳನ್ನು ಹೇಳಿಕೊಂಡು ವೈಯಕ್ತಿಕವಾಗಿ ಮತ್ತು ಅವರ ಒಂದು ಗುಂಪಿಗಾಗಿ ಸಾಕಷ್ಟು ನಮ್ಮ ಸರ್ಕಾರಿ ಯಂತ್ರ, ನಾವೆಲ್ಲ ಇವತ್ತೆಲ್ಲ ಹೇಳ್ತಾ ಇದ್ದಾರೆ ಸರ್ಕಾರಿ ನೌಕರರು ಒಂದು ಸರ್ಕಾರಿ ಆಡಳಿತ ಯಂತ್ರ ಇದ್ದಂಗೆ. ಆದ್ರೆ ಅಂತ ಆಡಳಿತ ಯಂತ್ರಕ್ಕೆ ಅವರು ಒಂದು ಚ್ಯುತಿಯನ್ನು ತಂದಿದ್ದಾರೆ ಮತ್ತು ಅವಮಾನ ಮಾಡಿದ್ದಾರೆ ಮತ್ತು ನಿರಂತರ ಕಿರುಕುಳ ನೀಡಿದ್ದಾರೆ. ಎಲ್ಲರಿಗೂ ಅರ್ಥ ಆಗಬೇಕು, ಯಾರು ವೈಯಕ್ತಿಕವಾಗಿ ತಮ್ಮ ಹಿತಾಸಕ್ತಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಎಲ್ಲರಿಗೂ.
ಸ್ವಲ್ಪ ಜೋರಾಗಿ ಹೇಳಿ. ಈ ಮನವಿ ಸರ್ಕಾರಿ ನೌಕರ ಸಂಘದ ಖಜಾಂಚಿಗಳು, ಕಾರ್ಯದರ್ಶಿಗಳು, ಗೌರವಾನ್ವಿತ ಉಪಾಧ್ಯಕ್ಷರು, ಹಿರಿಯ ಉಪಾಧ್ಯಕ್ಷರು, ಜೊತೆಗೆ ರಾಜ್ಯ ಪರಿಷತ್ ಸದಸ್ಯರು, ಜೊತೆಗೆ ವಿವಿಧ ವೃಂದ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಎಲ್ಲರೂ ಒಟ್ಟಿಗಿದ್ದೇವೆ. ಸರ್, ನಮ್ಗೆ ಗೊತ್ತಿದೆ, ನಾವೆಲ್ಲ ಸರ್ಕಾರಿ ನೌಕರಿಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಷ್ಟೇ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದಾಗನೂ ಕೂಡ ಬಹಳಷ್ಟು ಕುಹಕ ಶಕ್ತಿಗಳು ನಮ್ಮ ನೈತಿಕ ಸ್ಥೈರ್ಯವನ್ನ ಕುಂದಿಸ್ತಕ್ಕಂಥದ್ದನ್ನ ನಾವೆಲ್ಲ ತಮಗೂ ಗಮನಕ್ಕಿದೆ. ಬಹಳಷ್ಟು ಸಾರಿ ತಮಗೆ ಸಪೋರ್ಟ್ ಕೂಡ ತಾವು ಮಾಡಿದ್ದೀರಿ ಸರ್. ಸರ್, ನನಗನ್ನಿಸ್ತದೆ, ನನ್ನ ಕಚೇರಿಯ ಸೆಕ್ಯೂರಿಟಿ ಗಾರ್ಡ್ನ ನಿಲ್ಲಿಸಿದಾಗ ಒಬ್ಬ ವ್ಯಕ್ತಿ ಬಂದು ನಾನು ಹೊಡ್ಯಾಕ್ ನಿಲ್ಸಿದೆ ಅಂದ್ರೆ ನಾ ಏನೂ ಮಾಡಕ್ ಸಾಧ್ಯ ಇಲ್ಲ. ಏನ್ ಸರ್, ಈ ಕಚೇರಿಯನ್ನ ಕಾಯೋದಕ್ಕೆ ಒಬ್ಬ ಸೆಕ್ಯೂರಿಟಿನ ಇಟ್ಟಿನಿ ಅಂದ್ರೆ ಅದು ಅವನಿಗೂ ಸಂತೋಷ, ನಮಗೂ ಸಂತೋಷ. ದುರಂತ ಏನು ಅಂದ್ರೆ, ನಾವೇನಾದ್ರೂ ಒಳ್ಳೆಯ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಕೆಟ್ಟ ಯೋಚನೆಯನ್ನ ಮಾಡಿ ನಮಗೆ ಮಸಿ ಬಳಿದು ನಮ್ಮ ಹೆಂಡ್ರು ಮಕ್ಕಳಿಗೆ ನಾವು ಮುಖ ತೋರಿಸದೇ ಇರೋ ರೀತಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ದುಷ್ಟ ಶಕ್ತಿಗಳನ್ನ ಮಟ್ಟ ಹಾಕ್ಲಿಕ್ಕೆ ನಾವು ಸುಮಾರು 3000 ನೌಕರರು ಇವತ್ತು ಬೀದಿಗೆ ಇಳಿದಿದ್ದೇವೆ ಸರ್. ನಾನು ಮನವಿಯನ್ನ ಮಾಡ್ತೇನೆ, ಹಿಂದಿನ ಬಹಳಷ್ಟು ಹೋರಾಟಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಹಾಗೇನೆ RDPRನ ಎಲ್ಲ ಹಿರಿಯ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಎಲ್ಲ ಹಿರಿಯ ಅಧಿಕಾರಿಗಳು ನಮ್ಗೆ ಸಪೋರ್ಟ್ ನೀಡಿದ್ದಾರೆ. ಬಟ್ ಆಂತರಿಕವಾಗಿ ಸಪೋರ್ಟ್ ನೀಡ್ತಾ ಇದ್ರು. ಇವತ್ತು ನಮ್ಮೊಟ್ಟಿಗೆ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರೆಲ್ಲರಿಗೂ ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಸರ್, ಮುಖ್ಯ ವಿಷಯಕ್ಕೆ ನಾನು ಬರ್ತೇನೆ.